ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ. ಅಧ್ಯಾಯ 33 ಪದ್ಯದ ಅಧ್ಯಾಯವಾದ್ದರಿಂದ ಮುಂದಿನ ಮತ್ತು ಕೊನೆಯ ಅಧ್ಯಾಯವಾದ 34 ಓದುತ್ತಿದ್ದೇನೆ. ಅಧ್ಯಾಯ 34, ಅರುಣಾಚಲದ ಚರಿತ್ರೆ. ಶಿವನ ಸಾಕಾರ ರೂಪವೆಂದೇ ಭಾವಿಸಲಾಗಿರುವ ಅರುಣಗಿರಿಯ ಪ್ರಸ್ತಾಪ ಭಾರತದ ಅತ್ಯಂತ ಪ್ರಾಚೀನ ಕೃತಿಗಳಲ್ಲಿಯೇ ಇದೆ. ಋಗ್ವೇದವು ಭಾರತದ ಪ್ರಥಮ ವಾಗ್ಮಯ ಎಂದು ಪರಿಗಣಿತವಾಗಿದೆ. ಅದರಲ್ಲಿ ಶಿವನನ್ನು ರುದ್ರ, ಮಹಾದೇವ, ಶಂಭು ಎಂದು ಕರೆದಿದೆ. ಅಗ್ನಿಯೊಡನೆ ಅವನನ್ನು ಸಮೀಕರಿಸಲಾಗಿದೆ. ಯಜುರ್ವೇದದಲ್ಲಿಯೂ ಅಗ್ನಿಯನ್ನು ರುದ್ರನೆಂದು ಹೇಳಿದೆ. ಶಿವನು ವಿಷ್ಣು ಮತ್ತು ಬ್ರಹ್ಮರೆದುರಿನಲ್ಲಿ ಲಿಂಗದ ಪ್ರತೀಕವಾದ ಜ್ಯೋತಿಸ್ತಂಭವಾಗಿ ಪ್ರಕಟವಾದನೆಂದು, ನಂತರ ಅವರ ಪ್ರಾರ್ಥನೆಯಂತೆ ಅರುಣಾಚಲದ ರೂಪ ತಳೆದನೆಂದು ಅಲ್ಲಿ ಹೇಳಿದೆ. ಸ್ಕಂದ ಪುರಾಣದ ಮಾಹೇಶ್ವರ ಕಾಂಡದಲ್ಲಿ ವೇದವ್ಯಾಸರು ಅರುಣಾಚಲದ ಮಹಾತ್ಮೆಯನ್ನು ವರ್ಣಿಸಿದ್ದಾರೆ. ಈ ಸಂಬಂಧವಾಗಿ ಅಲ್ಲಿ 37 ಅಧ್ಯಾಯಗಳಲ್ಲಿ 2000 ಶ್ಲೋಕಗಳಿವೆ. ಹಲವು ಶತಮಾನಗಳಿಂದ ಅನೇಕ ಋಷಿಮುನಿಗಳು ಅರುಣಾಚಲದಿಂದ ಆಕರ್ಷಿತರಾಗಿ ಅಲ್ಲಿ ತಪಸ್ಸನ್ನು ಆಚರಿಸಿದ್ದಾರೆ. ಈಚೆಗಿನ ಶತಮಾನಗಳಲ್ಲಿ ಹಾಗೆ ಅರುಣಾಚಲದಿಂದ ಸೆಳೆಯಲ್ಪಟ್ಟವರೆಂದರೆ 4 ಜನ ಮಹಾಶಿವಭಕ್ತರು. ಅವರೆಂದರೆ ಮಾಣಿಕವಾಚಿಕರ್, ಅಪ್ಪಾರ್, ಸಂಬಂದಾರ್ ಮತ್ತು ಸುಂದರಾರ್. ಆ ನಂತರದವರು ಗುಹಾ ನಮಃ ಶಿವಾಯ, ಗುರು ನಮಃ ಶಿವಾಯ, ವಿರೂಪಾಕ್ಷದೇವ, ಈಶಾನ್ಯ ದೇಶಿಕರ್, ಅರುಣಗಿರಿನಾಥರ್, ಮಹಾರ್ ಶೇಷಾದ್ರಿ ಸ್ವಾಮಿ ಮತ್ತು ಭಗವಾನ್ ರಮಣ ಮಹರ್ಷಿ. ವರ್ಷದ 365 ದಿನಗಳಲ್ಲೂ ಜನರು ಗುಂಪು ಗುಂಪಾಗಿ ಅರುಣಾಚಲದ ಸುತ್ತ ಪ್ರದಕ್ಷಿಣೆ ಹೋಗುತ್ತಾರೆ. ಹುಣ್ಣಿಮೆಯ ದಿನವಂತೂ ಬೆಳಗ್ಗೆಯಿಂದ ರಾತ್ರಿಯವರೆಗೆ ಪ್ರದಕ್ಷಿಣೆ ಮಾಡುತ್ತಾರೆ. ತಮಿಳು ಕಾರ್ತಿಕೈ ತಿಂಗಳಿನ ಹುಣ್ಣಿಮೆ ಪ್ರದಕ್ಷಿಣೆ ಮಾಡಲು ಅತ್ಯಂತ ಶ್ರೇಷ್ಠ ದಿನವೆಂದು ಭಾವಿಸಲಾಗಿದೆ. ಆ ದಿನ ಸಹಸ್ರಾರು ಜನ ಶಿವನನ್ನು ಭಕ್ತಿಯಿಂದ ನೆನೆಯುತ್ತಾ ಭಜನೆ ಮಾಡುತ್ತಾ ಗಿರಿಯನ್ನು ಸುತ್ತುತ್ತಾರೆ. ಶಿವ ನಟರಾಜನಾದುದರಿಂದ ನರ್ತಿಸುತ್ತಾ ಸಾಗುವವರೂ ಉಂಟು. ಭಕ್ತರನ್ನು ಅಂತರ್ಮುಖಿಗಳನ್ನಾಗಿ ಮಾಡಿ ಅವರ ಹೃದಯದತ್ತ ಹೊರಳಿಸುತ್ತದೆ ಎಂಬ ಕಾರಣಕ್ಕಾಗಿ ಅರುಣಾಚಲಕ್ಕೆ ಗುರುಸ್ಥಾನ ಪ್ರಾಪ್ತವಾಗಿದೆ. 13ನೇ ಶತಮಾನದ ಗುಹಾ ನಮಃ ಶಿವಾಯರು ತಮ್ಮ ಪದ್ಯಗಳಲ್ಲಿ ಈ ಅಂಶವನ್ನು ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಭಗವಾನ್ ರಮಣರು ತಮ್ಮ ಅರುಣಾಚಲವನ್ನು ಕುರಿತ 5 ಸ್ತೋತ್ರಗಳು ಎಂಬ ಪದ್ಯದಲ್ಲಿ ಈ ವಿಷಯವನ್ನು ಸೊಗಸಾಗಿ ಪ್ರತಿಪಾದಿಸಿದ್ದಾರೆ. ಅವರು ಯಾವ ಪ್ರಯತ್ನವೂ ಇಲ್ಲದೆ ಇದ್ದಕ್ಕಿದ್ದಂತೆ ಸ್ಫೂರ್ತಿಗೊಂಡು ಬರೆದ ಪದ್ಯ ಅದು. ಅವರೇ ಹಾಗೆ ಹೇಳಿದ್ದಾರೆ. ಪೌರಾಣಿಕ ಕಥೆ. ಸ್ಕಂದ ಪುರಾಣದಲ್ಲಿ ಉಕ್ತವಾದ ಸಂಗತಿಯೊಂದಿದೆ. ಮಾರ್ಕಂಡೇಯ ಮುನಿಗಳು ನಂದಿಕೇಶ್ವರನಿಗೆ ಕೇವಲ ಸ್ಮರಿಸುವಷ್ಟರಿಂದಲೇ ಮೋಕ್ಷ ನೀಡುವ ಶಿವನ ಪವಿತ್ರ ಕ್ಷೇತ್ರ ಯಾವುದು ಎಂದು ಕೇಳಿದರಂತೆ. ಅದನ್ನು ಕೇಳಿದೊಡನೆ ಅರುಣಾಚಲವನ್ನು ನೆನೆದು ಭಾವಪರವಶನಾದ ನಂದಿಕೇಶ್ವರ ಹೇಳಿದ, ಅಂತಹ ಕ್ಷೇತ್ರ ಅರುಣಾಚಲ. ಮೇರು ಮತ್ತು ಕೈಲಾಸ ಪರ್ವತಗಳು ಶಿವನ ಆವಾಸ ಸ್ಥಾನಗಳು. ಆದರೆ ಅರುಣಾಚಲ ಪ್ರತ್ಯಕ್ಷ ಶಿವನೇ ಆಗಿದ್ದಾನೆ. ಶಿವನು ಅರುಣಾಚಲ ರೂಪ ತಾಳಿ ನಿಲ್ಲಲು ಹಿನ್ನೆಲೆಯಾದ ಪೌರಾಣಿಕ ಕಥೆಯೊಂದಿದೆ. ಬ್ರಹ್ಮ ಮತ್ತು ವಿಷ್ಣು ಇಬ್ಬರೂ ಆತ್ಮ ವಿಸ್ಮೃತಿಗೊಳಗಾಗಿ ನಾನು ಹೆಚ್ಚು, ತಾನು ಹೆಚ್ಚು ಎಂಬ ಕಲಹಕ್ಕೆ ಪ್ರಾರಂಭಿಸಿದರು. ಇದನ್ನು ಕೊನೆಗಾಣಿಸುವ ಸಲುವಾಗಿ ಶಿವನು ಅವರೆದುರಿಗೆ ಆದಿ ಅಂತ್ಯವಿಲ್ಲದ ಒಂದು ಅದ್ಭುತ ಜ್ಯೋತಿಸ್ತಂಭದ ರೂಪದಲ್ಲಿ ಪ್ರಕಟವಾದ. ಇದರ ತಳ ಅಥವಾ ತುದಿಯನ್ನು ಕಂಡು ಬರಬಲ್ಲವರೇ ಹೆಚ್ಚಿನವರು ಎಂಬ ವಾಣಿ ಅವರಿಗೆ ಕೇಳಿಸಿತು. ಎಷ್ಟು ಪ್ರಯತ್ನಿಸಿದರೂ ಅದು ಅವರಿಗೆ ಸಾಧ್ಯವಾಗಲಿಲ್ಲ. ಸೋತು ಹೋದ ಅವರಿಬ್ಬರು ನಮ್ರತೆಯಿಂದ ಶಿವನನ್ನು ಪ್ರಾರ್ಥಿಸಿದರು. ಎಲ್ಲರಿಗೂ ಕಾಣಲು ಸಾಧ್ಯವಾದ ಲೋಕ ಅನುಗ್ರಹಕಾರಕವಾದ ಲಿಂಗ ರೂಪದಲ್ಲಿ ಅರುಣಾಚಲನೆಂದು ಪ್ರಕಟವಾಗಬೇಕಾಗಿ ಬೇಡಿದರು. ಆಗ ಅರುಣಾಚಲ ಪ್ರಕಟವಾಯಿತು. ಅವರು ಇನ್ನೂ ಒಂದು ಪ್ರಾರ್ಥನೆಯನ್ನು ಶಿವನ ಮುಂದೆ ಇಟ್ಟರು. ಎಲ್ಲ ಜನಗಳು ಸಾಂಪ್ರದಾಯಿಕ ರೀತಿಯಲ್ಲಿ ಪೂಜಿಸಲು ಸಾಧ್ಯವಾಗುವಂತೆಯೂ ಕಾಣಿಸಿಕೊಳ್ಳಬೇಕೆಂದು ಕೇಳಿದರು. ಶಿವ ಅದಕ್ಕೂ ಒಪ್ಪಿ ಅರುಣಾಚಲದ ಪೂರ್ವ ಭಾಗದಲ್ಲಿ ಸ್ವಯಂಭೂ ಆದ ಒಂದು ತೇಜಸ್ಲಿಂಗವಾಗಿ ಪ್ರಕಟವಾದನು. ಈ ಶಿವಲಿಂಗವೇ ಅರುಣಾಚಲೇಶ್ವರ ಎಂಬ ಹೆಸರಿನಲ್ಲಿ ದೇವಾಲಯದಲ್ಲಿ ಪೂಜೆಗೊಳ್ಳುತ್ತಿದೆ. ಭೂಮಿಯನ್ನು ದುಷ್ಟರ ಕಾಟ ಉಪದ್ರವಗಳಿಂದ ಪಾರು ಮಾಡಲು ಪಾರ್ವತಿ ಭೂಲೋಕಕ್ಕೆ ಹೋಗಿ ಅರುಣಾಚಲದಲ್ಲಿ ತಪಸ್ಸಿಗೆ ನಿಲ್ಲುವಂತೆ ಶಿವ ನಿರ್ದೇಶಿಸಿದನಂತೆ. ಅವನ ಸೂಚನೆಯಂತೆ ಪಾರ್ವತಿ ಅರುಣಾಚಲದಲ್ಲಿ ತಪಸ್ಸಿಗೆ ನಿಂತಳು. ಲೋಕದ ಜನಕ್ಕೆ ಕಷ್ಟ ಕೊಡುತ್ತಾ ಅವರನ್ನು ಗೋಳಾಡಿಸುತ್ತಿದ್ದ ಮಹಿಷಾಸುರ ಎಂಬ ರಾಕ್ಷಸ ಅರುಣಾಚಲವನ್ನು ಅಪವಿತ್ರಗೊಳಿಸಿ ಹಾಳು ಮಾಡುವುದಕ್ಕೆ ಪ್ರಯತ್ನಿಸಿದ. ಆಗ ಪಾರ್ವತಿ ಮಹಾಶಕ್ತಿ ದುರ್ಗೆಯ ರೂಪ ಧರಿಸಿ ದೇವತೆಗಳೆಲ್ಲರ ಪ್ರಾರ್ಥನೆಯಂತೆ ಅವನನ್ನು ಸಂಹರಿಸಿದಳು. ಪಾರ್ವತಿ ತಪಸ್ಸು ಮಾಡಿದ ಸ್ಥಳವನ್ನು ಗೌತಮ ಮುನಿಯ ಆಶ್ರಮದ ಬಳಿ ಎಂದು ಗುರುತಿಸುತ್ತಾರೆ. ಅಲ್ಲಿ ಪಚ್ಚೈ ಅಮ್ಮಾಳ್ ದೇವಾಲಯ ಇದೆ. ಪಚ್ಚೈ ಅಮ್ಮಾಳ್ ಎಂದರೆ ತಮಿಳಿನಲ್ಲಿ ಹಸಿರು ವರ್ಣದ ದೇವಿ ಎಂದು ಅರ್ಥ. ತಪಸ್ಸು ಮುಗಿಸಿದ ಪಾರ್ವತಿ ಅರುಣಾಚಲವನ್ನು, ಅಂದರೆ ಅದು ವಿವಾಹ ವಿಧಿಯ ಅಗ್ನಿಕುಂಡವೆಂಬಂತೆ ಪ್ರದಕ್ಷಿಣೆ ಬಂದಳು. ಶಿವ ಅವಳಿಗೆ ಪ್ರತ್ಯಕ್ಷನಾಗಿ ಅವಳಿಂದ ವರ್ಣಮಾಲೆಯನ್ನು ಸ್ವೀಕರಿಸಿದ. ಅವಳಿಗೆ ತನ್ನ ಮೈಯಲ್ಲೇ ಸ್ಥಾನ ನೀಡಿ ಅರ್ಧನಾರೀಶ್ವರನಾದ. ಪಾರ್ವತಿಯ ಪ್ರಾರ್ಥನೆಯಂತೆ ಆ ದಿನವನ್ನು ಪ್ರತಿ ವರ್ಷ ಉತ್ಸವದ ದಿನವಾಗಿ ಆಚರಿಸಲಾಗುತ್ತದೆ. ಅರುಣಾಚಲೇಶ್ವರ ದೇವಾಲಯದಲ್ಲಿ ಆಗ 12 ದಿನ ವಿಜೃಂಭಣೆಯಿಂದ ಪೂಜೆ ಉತ್ಸವ ನಡೆಸಲಾಗುತ್ತದೆ. 10ನೆಯ ದಿನ ದೇವಾಲಯದಲ್ಲಿ ಹಚ್ಚಿದ ಪವಿತ್ರ ಜ್ಯೋತಿಯಿಂದ ದೀಪವನ್ನು ಕೊಂಡೊಯ್ದು ಅರುಣಾಚಲದ ಶಿಖರದಲ್ಲಿ ಜ್ಯೋತಿಯನ್ನು ಬೆಳಗಿಸುತ್ತಾರೆ. ಅದಕ್ಕೆ ಕೊಡಗಟ್ಟಲೆ ತುಪ್ಪ, ಮಣಗಟ್ಟಲೆ ಕರ್ಪೂರ, ಥಾನುಗಟ್ಟಲೆ ವಸ್ತ್ರ ಹಾಕುತ್ತಾರೆ. ಭಾರೀ ಎತ್ತರಕ್ಕೆ ಬೆಳೆದು ಹೊತ್ತಿ ಉರಿಯುವ ಈ ಪವಿತ್ರ ಜ್ಯೋತಿ ಸುತ್ತಲೂ ಮೈಲಿಗಳಷ್ಟು ದೂರ ಕಾಣಿಸುತ್ತದೆ. ಅರುಣಾಚಲೇಶ್ವರ ದೇವಾಲಯದಲ್ಲಿ ನಡೆಯುವ 12 ದಿನಗಳ ಈ ಉತ್ಸವದ ಮೊದಲನೆಯ ದಿನವೇ ದೇವರೆದುರು ವಿದ್ಯುಕ್ತವಾಗಿ ದೀಪ ಬೆಳಗಿಸುತ್ತಾರೆ. 10ನೆಯ ದಿನ ಸಂಜೆ 6 ಗಂಟೆಗೆ ಸರಿಯಾಗಿ ಸೂರ್ಯ ಮುಳುಗಿ ಹುಣ್ಣಿಮೆಯ ಚಂದ್ರ ಕಾಣಿಸಿಕೊಂಡ ಕೂಡಲೇ ದೇವಾಲಯದ ದೀಪದಿಂದ ಹಚ್ಚಿಕೊಂಡ ಜ್ಯೋತಿಯನ್ನು ಬೆಟ್ಟದ ಮೇಲಕ್ಕೆ ಕೊಂಡೊಯ್ದು ಅಲ್ಲಿ ಜ್ಯೋತಿ ಬೆಳಗಿಸಲಾಗುತ್ತದೆ.
ಕೂಡಲೇ ದೇವಾಲಯದಲ್ಲಿ ಮತ್ತು ರಮಣಾಶ್ರಮದಲ್ಲಿ ಸೇರಿರುವ ಸಾವಿರಾರು ಭಕ್ತರು ಅರುಣಾಚಲ ಶಿವ ಎಂಬ ಘೋಷಣೆಯನ್ನು ಮತ್ತೆ ಮತ್ತೆ ಮಾಡತೊಡಗುತ್ತಾರೆ. 12ನೆಯ ದಿನ ಅರುಣಾಚಲೇಶ್ವರ ಮತ್ತು ಅಪೀತಾ ಕುಚಾಂಬ ಅಂದರೆ ಪಾರ್ವತಿ ಉತ್ಸವ ಮೂರ್ತಿಗಳನ್ನು ವಸ್ತ್ರಾಭರಣ ಪುಷ್ಪಮಾಲೆಗಳಿಂದ ಅಲಂಕರಿಸಿ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ದೇವಾಲಯದಿಂದ ಹೊರಡುತ್ತದೆ. ಈ ಮೆರವಣಿಗೆ ಅರುಣಾಚಲದ ಸುತ್ತ ಸಾಗುತ್ತದೆ. ಅಸಂಖ್ಯ ಜನಗಳ ಸಮೂಹ ಅದನ್ನು ಹಿಂಬಾಲಿಸುತ್ತದೆ. ದೇವಾಲಯ ಮತ್ತು ಅರುಣಗಿರಿಯ ಸುತ್ತಮುತ್ತ ಜನ ಕಿಕ್ಕಿರಿಯುತ್ತಾರೆ. ಗಿರಿ ಪ್ರದಕ್ಷಿಣೆಯ ಮಹತ್ವವನ್ನು ರಮಣ ಮಹರ್ಷಿ ವಿವರಿಸಿದ್ದಾರೆ. ಪ್ರದಕ್ಷಿಣೆ ಎಂಬ ಪದಕ್ಕೆ ಅರ್ಥ ಹೇಳುತ್ತಾ ಅದು ಭಕ್ತನ ಪಾಪವನ್ನು ನಿವಾರಿಸುತ್ತದೆ, ಪ್ರಾರ್ಥನೆ ಫಲಿಸುವಂತೆ ಮಾಡುತ್ತದೆ, ಪುನರ್ಜನ್ಮವನ್ನು ತಡೆಯುತ್ತದೆ, ಜ್ಞಾನ ಸಿದ್ಧಿಸಿ ಲೋಕದಿಂದ ಬಿಡುಗಡೆಯಾಗುತ್ತದೆ ಎಂದು ಅವರು ಒಮ್ಮೆ ಭಕ್ತರಿಗೆ ತಿಳಿಸಿದ್ದುಂಟು. ಪ್ರದಕ್ಷಿಣೆ ಮಾಡುವಾಗ ಅಲ್ಲಿ ಭಕ್ತರು ಮಾತ್ರವೇ ಇರುವುದಿಲ್ಲ, ದೇವತೆಗಳು ಮತ್ತು ಸಿದ್ಧರು ಕೂಡ ಅದೃಶ್ಯರಾಗಿ ಭಕ್ತರ ಜೊತೆ ಸಾಗುತ್ತಾರೆ ಎಂಬ ನಂಬಿಕೆ ಇದೆ. ಅವರಿಗಾಗಿ ಪ್ರದಕ್ಷಿಣ ಪಥದ ಬಲಭಾಗದಲ್ಲಿ ಉದ್ದಕ್ಕೂ ಸ್ವಲ್ಪ ಜಾಗವನ್ನು ಖಾಲಿ ಬಿಡಲಾಗುತ್ತದೆ. ಪ್ರದಕ್ಷಿಣೆ ಮಾಡುವಾಗ ವಾಹನ ಬಳಸಬಾರದು, ನಡೆದೇ ಹೋಗಬೇಕೆಂಬ ಅಲಿಖಿತ ನಿಯಮವಿದೆ. ಅರುಣಾಚಲದ ಶಿವಸಂತರು. ಗಿರಿಯನ್ನು ಹತ್ತಿ ಅದರ ಮೈಯನ್ನು ಮತ್ತು ಮೇಲುಭಾಗವನ್ನು ನೋಡಲು ಜನ ಹೋಗುತ್ತಾರೆ. ಹಾಗೆ ಹೋಗುವವರು ಅರುಣಾಚಲ ದೇವಾಲಯದ ಉತ್ತರ ಗೋಪುರದ ಹತ್ತಿರ ಇರುವ ಪೂರ್ವದ ಬದಿಯಿಂದ ಗಿರಿಯನ್ನು ಹತ್ತಬೇಕು. ಹೋಗುವಾಗ ಮೊದಲು ಸಿಗುವುದು 13ನೆಯ ಶತಮಾನದಲ್ಲಿ ಜೀವಿಸಿದ್ದ ಸಂತ ಶಿವಭಕ್ತ ಗುಹಾ ನಮಃ ಶಿವಾಯರ ವಾಸಸ್ಥಳ. ಗುಹೆಯೊಳಗೆ ಸಮಾಧಿ ಲಿಂಗ ಮತ್ತು ದಕ್ಷಿಣಾಮೂರ್ತಿಯ ಪ್ರತಿಮೆ ಇದೆ. ಸ್ವಲ್ಪ ಮುಂದೆ ಹೋದರೆ ವಿರೂಪಾಕ್ಷ ಗುಹೆ ಇದೆ. 13ನೆಯ ಶತಮಾನದವನೇ ಆದ ಈ ಶಿವಸಂತ ವಿರೂಪಾಕ್ಷ ಓಂಕಾರದ ಆಕೃತಿಯಲ್ಲಿರುವ ಈ ಗುಹೆಯಲ್ಲಿ ತಪಸ್ಸನ್ನು ಆಚರಿಸಿದ. ರಮಣ ಮಹರ್ಷಿಗಳು 1899ರಿಂದ 1916ರವರೆಗೆ ಸುಮಾರು 17 ವರ್ಷಗಳ ಕಾಲ ಈ ಗುಹೆಯಲ್ಲೇ ವಾಸವಾಗಿದ್ದರು. ತಮ್ಮ ಆರಂಭದ ಇಬ್ಬರು ಭಕ್ತರಾದ ಗಂಭೀರಂ ಶೇಷಯ್ಯರ್ ಮತ್ತು ಶಿವಪ್ರಕಾಶಂ ಪಿಳ್ಳೆಯವರಿಗೆ ನಾನು ಯಾರು, ಎಲ್ಲಿಂದ ಬಂದೆ ಎಂಬ ಪ್ರಶ್ನೆಗಳನ್ನು ಕೇಳಿಕೊಂಡು ಅವುಗಳಿಗೆ ಉತ್ತರ ಪಡೆಯಲು ಪ್ರಯತ್ನಿಸಬೇಕೆಂದು ಅವರು ಬೋಧಿಸಿದ್ದು ಇಲ್ಲಿಯೇ. ಅವರ ಮೊದಲ ಆಂಗ್ಲ ಭಕ್ತನಾದ ಹಂಫ್ರೀಸ್ ಎಂಬ ಪೊಲೀಸ್ ಅಧಿಕಾರಿ ಅವರ ಜೊತೆ ಸಂಭಾಷಣೆ ನಡೆಸಿ ಉತ್ತರ ಪಡೆದದ್ದು ಇಲ್ಲಿಯೇ. ರಮಣರ ಶಿಷ್ಯರಲ್ಲಿ ಬಹಳ ಪ್ರಮುಖರು ಮಹಾಮೇಧಾವಿಯೂ ಆದ ಗಣಪತಿ ಮುನಿಗಳು ತಪಸ್ಸು ಎಂದರೆ ಏನೆಂಬುದನ್ನು ಅವರಿಂದ ತಿಳಿದದ್ದಲ್ಲದೆ ಅವರನ್ನು ರಮಣ ಮಹರ್ಷಿ ಎಂದು ಹೆಸರಿಸಿದ್ದೂ ಸಹ ಮಹರ್ಷಿಗಳು ಈ ಗುಹೆಯಲ್ಲಿದ್ದಾಗಲೇ. ರಮಣರ ತಾಯಿ ಅರುಣಾಚಲದಲ್ಲಿ ವಾಸಿಸಲು ಬಂದು ಅವರನ್ನು ಇಲ್ಲಿಯೇ ಕೂಡಿಕೊಂಡರು. ಇಲ್ಲಿಂದ ಸ್ವಲ್ಪ ಮೇಲೆ ಹೋದರೆ ಸಿಗುವುದು ಸ್ಕಂದಾಶ್ರಮ.
ಸುತ್ತಲೂ ಮರಗಿಡಗಳಿಂದ ಆವೃತವಾಗಿದ್ದು ನಿರಂತರ ಝರಿಯಿಂದ ನೀರು ಹರಿಯುವ ಈ ಸುಂದರ ಆಶ್ರಮ ರಮಣರ ಶಿಷ್ಯನಾಗಿದ್ದ ಕಂದಸ್ವಾಮಿ ಹಗಲಿರುಳು ಶ್ರಮಿಸಿ ಕಟ್ಟಿದ್ದು. ಈ ಆಶ್ರಮದ ಎದುರು ಭಾಗದಲ್ಲಿ ಬೆಟ್ಟದ ಕೆಳಗೆ ಅರುಣಾಚಲ ದೇವಾಲಯ ತನ್ನ 4 ಭಾರೀ ಗೋಪುರಗಳ ಸಹಿತ ಮನೋಹರವಾಗಿ ಕಂಗೊಳಿಸುತ್ತದೆ. ರಮಣರ ತಾಯಿ ಮಹರ್ಷಿಗಳ ಕೃಪೆಯಿಂದಾಗಿ ಜನನ ಮರಣಗಳ ಕರ್ಮಚಕ್ರದಿಂದ ಬಿಡುಗಡೆಗೊಂಡಿದ್ದು ಈ ಸ್ಕಂದಾಶ್ರಮದಲ್ಲಿಯೇ. ಇಲ್ಲಿಂದ ಇನ್ನಷ್ಟು ಮೇಲೆ ಹೋದರೆ ನೇರವಾಗಿ ಗಿರಿ ಶಿಖರದ ಬುಡದಲ್ಲಿ 7 ಚಿಲುಮೆ ಅಂದರೆ 7 ಸ್ಪ್ರಿಂಗ್ಸ್ಗಳಿರುವ ಸ್ಥಳ ಸಿಗುತ್ತದೆ. ಮೇಲೆ ಹತ್ತಿದರೆ ಭಾರೀ ಬಂಡೆಯೊಂದಿದೆ. ಅದರ ತಳದಲ್ಲಿರುವ 7 ರಂಧ್ರಗಳಿಂದ ನೀರು ನಿರಂತರವಾಗಿ ಹರಿದು ಬರುತ್ತದೆ. ರಮಣರು ಭಕ್ತರೊಡನೆ ಆಗೀಗ ಇಲ್ಲಿಗೆ ಬರುತ್ತಿದ್ದುದುಂಟು. ಮುಂದೆ ಸಿಗುವುದೇ ಅರುಣಾಚಲದ ಶಿಖರ. ಇಲ್ಲಿಗೆ ಬರುವ ದಾರಿ ಸ್ವಲ್ಪ ಕಡಿದಾದ ಜಾರುದಾರಿ. ಇದನ್ನು ಹತ್ತಿ ಹೋದರೆ ದೊಡ್ಡದಾದ ಚಪ್ಪಟೆಯಾಕಾರದ ಕಲ್ಲು ಇದೆ. ಅದರ ಮೇಲೆ 2 ಹೆಜ್ಜೆ ಗುರುತುಗಳನ್ನು ಕಂಡರಿಸಲಾಗಿದೆ. ಕಾರ್ತಿಕೈ ಉತ್ಸವದಲ್ಲಿ ಜ್ಯೋತಿಯನ್ನು ಬೆಳಗಿಸುವ ದೊಡ್ಡ ಕಡಾಯಿ ಇರುವುದು ಇಲ್ಲಿಯೇ. ಕಳೆದ ಹಲವು ವರ್ಷಗಳಿಂದ ಒಬ್ಬ ಸಾಧು ಇಲ್ಲಿ ವಾಸವಾಗಿದ್ದಾನೆ. ಅವನು ಇಲ್ಲಿ ಹೇಗೆ ಜೀವಿಸುತ್ತಿದ್ದಾನೆ ಎನ್ನುವುದೇ ಒಂದು ಸೋಜಿಗ. ಆತನ ಇರುವಿಕೆ ಈ ಸ್ಥಳಕ್ಕೆ ಒಂದು ಮೆರುಗು ನೀಡಿದೆ. ಮಳೆಗಾಲದಲ್ಲಿ ಬೆಟ್ಟದ ಮೇಲೆ ಅನೇಕ ಪುಟ್ಟ ಪುಟ್ಟ ಜಲಪಾತಗಳು ಕಾಣಿಸಿಕೊಳ್ಳುತ್ತವೆ. ಇವುಗಳ ನೀರು ಪರಿಶುದ್ಧವಾಗಿದ್ದು ಎಲ್ಲದರ ನೀರು ಒಟ್ಟು ಸೇರಿ ಬೆಟ್ಟದ ಮೇಲಿನಿಂದ ಕೆಳಗೆ ಹರಿದು ಬರುತ್ತವೆ. ಇದರಲ್ಲಿ ಮೀಯಲು ಆಹ್ಲಾದಕರವಾಗಿರುತ್ತದೆ. ಅರುಣಾಚಲೇಶ್ವರ ದೇವಾಲಯ ನಮಗೆ ತಿಳಿಯದಷ್ಟು ಪ್ರಾಚೀನ ಕಾಲದಿಂದ ಈ ದೇವಾಲಯದಲ್ಲಿ ಸ್ವಯಂಭೂ ತೇಜೋಲಿಂಗ ಪೂಜೆಗೊಳ್ಳುತ್ತಿದೆ. ಮೂರನೆಯ ತಮಿಳು ಸಾಹಿತ್ಯದ ಕಾಲದಲ್ಲಿದ್ದ ನಕ್ಕಿಯಾರ್ ಕವಿಯ ಕೃತಿಗಳಲ್ಲಿ ಇದರ ಪ್ರಸ್ತಾಪವಿದೆ. ಇದರ ಕಾಲ ಕನಿಷ್ಠವೆಂದರೆ 2000 ವರ್ಷಗಳಷ್ಟು ಹಿಂದಿನದ್ದು. ಇತರ ಪ್ರಾಚೀನ ದೇವಾಲಯಗಳಂತೆ ಈ ದೇವಾಲಯವು ಸರಳ ರೂಪದ ಮರದ ನಿರ್ಮಿತಿಯಾಗಿದ್ದಿರಬೇಕು. ಕಾಲಕಾಲಕ್ಕೆ ಇದು ಬೆಳೆಯುತ್ತಾ ಇನ್ನಷ್ಟು ಮತ್ತಷ್ಟು ಅಭಿವೃದ್ಧಿಗೊಳ್ಳುತ್ತಾ ಹೋಯಿತು. ದೇವಾಲಯಕ್ಕೆ ಸಂಬಂಧಿಸಿದ ಮೊದಲ ಶಿಲಾಶಾಸನ ಚೋಳರಾಜರ ಕಾಲದ್ದು. ಇದರ ಕಾಲ ಕ್ರಿಸ್ತಶಕ 9ನೇ ಶತಮಾನ. ದೇವಾಲಯದ ಬೆಳೆದ ಭಾಗ ಚೋಳ ಶಿಲ್ಪಕಲೆಯಿಂದ ಕೂಡಿದೆ. ಮುಂದೆ ಇದು ಹೊಯ್ಸಳ ಶಿಲ್ಪಕಲೆಯಿಂದ ಇನ್ನಷ್ಟು ಸುಂದರವಾಯಿತು. 25 ಎಕರೆ ವಿಸ್ತಾರದಲ್ಲಿ ನಿಂತಿರುವ ಈ ದೇವಾಲಯ ಅತ್ಯಂತ ಪ್ರಾಚೀನವಾದ ವಿಶಾಲ ದೇವಾಲಯ. ಇದಕ್ಕೆ ಒಟ್ಟು 5 ಪ್ರಾಕಾರಗಳಿದ್ದು 9 ಗೋಪುರಗಳಿವೆ. ದೇವಾಲಯಕ್ಕಿರುವ ಪ್ರಧಾನ ಪ್ರವೇಶದ್ವಾರ ರಾಜಗೋಪುರದ ಕೆಳಗಿದೆ. ಈ ಗೋಪುರ 217 ಅಡಿ ಎತ್ತರವಾಗಿದ್ದು 98 ಅಡಿ ಅಗಲವಾಗಿದೆ. ಈ ಭವ್ಯ ಗೋಪುರ ಕೃಷ್ಣದೇವರಾಯನ ಕಾಲದಲ್ಲಿ ಕ್ರಿಸ್ತಶಕ 1516ರಲ್ಲಿ ನಿರ್ಮಾಣಗೊಂಡಿತು. ದೇವಾಲಯದ ಚರಿತ್ರೆಯಲ್ಲಿ ಸೇರಬೇಕಾದ ಮತ್ತೊಂದು ಮುಖ್ಯ ಸಂಗತಿಯಿದೆ. ಅದು 14ನೇ ಶತಮಾನದ ಸಂತ ಅರುಣಗಿರಿನಾಥರಿಗೆ ಸಂಬಂಧಿಸಿದ್ದು. ಅರುಣಗಿರಿನಾಥರ್ ಹುಟ್ಟಿದ್ದು ತಿರುವಣ್ಣಾಮಲೆಯಲ್ಲಿ. ಅರುಣಗಿರಿನಾಥರ್ ಸುಬ್ರಹ್ಮಣ್ಯ ದೇವರನ್ನು ಕುರಿತು ತಿರುಪುಳಲ್ ಎಂಬ ಅಮೋಘ ಸ್ತೋತ್ರವನ್ನು ರಚಿಸಿದ್ದಾರೆ.
ಇದರ ಒಂದು ಭಾಗವನ್ನು ಮುರುಗ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತರೆಲ್ಲ ದಿನವೂ ಪಾರಾಯಣ ಮಾಡುವುದುಂಟು. ಗುಹಾ ನಮಶಿವಾಯ ಎಂಬ ಸಂತ ಅಂದರೆ ಕ್ರಿಸ್ತಶಕ 1548ರಲ್ಲಿ ಈಶಾನ್ಯ ದೇಶಿಕರ್ ಅಂದರೆ ಕ್ರಿಸ್ತಶಕ 1750ರ ಕಾಲದ ಶಿವಸಂತ ಇಬ್ಬರು ಅರುಣಾಚಲದಲ್ಲಿ ತಪಸ್ಸು ಮಾಡಿ ತಮ್ಮ ಜೀವಿತದ ಕಡೆಯವರೆಗೂ ಇಲ್ಲೇ ಇದ್ದರು. ಅವರ ನಂತರ ಪ್ರಸಿದ್ಧರಾದ ಮಹಾನ್ ಶೇಷಾದ್ರಿ ಸ್ವಾಮಿ ಮತ್ತು ಭಗವಾನ್ ರಮಣ ಮಹರ್ಷಿಗಳು ಚಿಕ್ಕ ವಯಸ್ಸಿನಲ್ಲಿ ಅರುಣಾಚಲದಿಂದ ಆಕರ್ಷಿತರಾಗಿ ಅಲ್ಲಿಗೆ ಬಂದರು. ಆ ವಿಷಯವನ್ನು ಈ ಪುಸ್ತಕದಲ್ಲಿ ವಿವರವಾಗಿ ನಿರೂಪಿಸಲಾಗಿದೆ. ಅಧ್ಯಾಯ 35. ಭಗವಾನರ ಜೀವನದ ಕೆಲವು ಮುಖ್ಯ ಘಟನೆಗಳು, ಕಾಲ ವಿವರಗಳು. ಕಾಲ 1879 ಡಿಸೆಂಬರ್ 30 ಸೋಮವಾರ, ಆರ್ದ್ರ ದರ್ಶನದ ದಿನ, ಪುನರ್ವಸು ನಕ್ಷತ್ರ, ತಿರುಚುಳಿ ಊರಿನಲ್ಲಿ ರಾತ್ರಿ 1 ಗಂಟೆಗೆ ಈಗಿನ ಸುಂದರಂ ಮಂದಿರದಲ್ಲಿ ವೆಂಕಟರಾಮನ್ನ ಜನನ. ತಂದೆ ಸುಂದರಂ, ತಾಯಿ ಅಳಗಮ್ಮಾಳ್. 1891 ತಿರುಚುಳಿಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿ ದಿಂಡಿಗಲ್ ಶಾಲೆಗೆ ಹೋಗತೊಡಗಿದ್ದು. 1892 ಫೆಬ್ರವರಿ 18 ತಂದೆ ಸುಂದರಂ ಅಯ್ಯರರ ನಿಧನ. ಮಧುರೆಗೆ ಹೋಗಿ ಸ್ಕಾಟ್ ಮಿಡಲ್ ಸ್ಕೂಲ್ ಮತ್ತು ಅಮೆರಿಕನ್ ಮಿಷನ್ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ. 1895 15 ವರ್ಷ ನವೆಂಬರ್ ತಿಂಗಳಿನಲ್ಲಿ ಹಿರಿಯ ಸಂಬಂಧಿಯೊಬ್ಬರಿಂದ ಅರುಣಾಚಲದ ಹೆಸರು ಕೇಳಿದ್ದು. 16 ವರ್ಷ 6 ತಿಂಗಳು 1896ರಲ್ಲಿ ಸುಮಾರು ಜುಲೈ ಮಧ್ಯಭಾಗದಲ್ಲಿ ಈಗಿನ ಮಧುರೈಯಲ್ಲಿ ಶ್ರೀ ರಮಣ ಮಂದಿರಂ ಭವನದಲ್ಲಿ ಸಾವಿನ ಸಂಬಂಧದ ಅನುಭವ, ಆತ್ಮ ಸಾಕ್ಷಾತ್ಕಾರದ ಅರಿವು. 1896ರ 16 ವರ್ಷ 7 ತಿಂಗಳಿನ ಅವಧಿಯಲ್ಲಿ ಆಗಸ್ಟ್ 29 ಶನಿವಾರ ಮನೆ ತ್ಯಜಿಸಿ ಅರುಣಾಚಲಕ್ಕೆ ಪ್ರಯಾಣ. ಸೆಪ್ಟೆಂಬರ್ 1ನೇ ತಾರೀಕು ಮಂಗಳವಾರ ಅರುಣಾಚಲ ತಲುಪಿದ್ದು, ದೇವಾಲಯದ 1000 ಕಂಬಗಳ ಮಂಟಪದಲ್ಲಿ ಇಳ್ಳುಪಾಯ್ ಮರದ ಕೆಳಗೆ ಪಾತಾಳಲಿಂಗಂ ತಳಮನೆಯಲ್ಲಿ ಕೆಲವು ಸಲ ಗೋಪುರದಲ್ಲಿ ಬಾಹ್ಯದ ಅರಿವಿಲ್ಲದೆ ಸಮಾಧಿ ಸ್ಥಿತಿಯಲ್ಲಿ ಇದ್ದುದು. ಜನರಿಂದ ಬ್ರಾಹ್ಮಣ ಸ್ವಾಮಿ ಎಂಬ ಹೆಸರು. 1897 ಊರಿನ ಅಂಚಿನಲ್ಲಿರುವ ಗುರುಮೂರ್ತಂ ದೇವಾಲಯ ಮತ್ತು ಬದಿಯ ಮಾವಿನ ತೋಪಿನಲ್ಲಿ ವಾಸ್ತವ್ಯ. 1898 ಆಗ 18 ವರ್ಷ 5 ತಿಂಗಳು ಮೇ ತಿಂಗಳಲ್ಲಿ ಚಿಕ್ಕಪ್ಪನಾದ ನೆಲ್ಲಿಯಪ್ಪ ಅಯ್ಯರ್ ಮಾವಿನ ತೋಪಿನಲ್ಲಿ ಬ್ರಾಹ್ಮಣ ಸ್ವಾಮಿಯನ್ನು ಕಂಡದ್ದು. ಸೆಪ್ಟೆಂಬರ್ನಲ್ಲಿ ಪವಲಯ ಕುನ್ರು ದೇವಾಲಯದಲ್ಲಿ ತಂಗಿದ್ದು. ಡಿಸೆಂಬರ್ನಲ್ಲಿ ತಾಯಿ ಅಳಗಮ್ಮಾಳ್ ಮಗನನ್ನು ಕಂಡು ಹೋದದ್ದು. 1899 ಫೆಬ್ರವರಿಯಲ್ಲಿ ಆಗ 19 ವರ್ಷ 2 ತಿಂಗಳು ಅರುಣಾಚಲಗಿರಿಗೆ ಹೋದದ್ದು. ಗಿರಿಯ ಮೇಲೆ ಬೇರೆ ಬೇರೆ ಗುಹೆಗಳಲ್ಲಿ ಬಹುಮಟ್ಟಿಗೆ ವಿರೂಪಾಕ್ಷ ಗುಹೆಯಲ್ಲಿ ನಿಂತದ್ದು. ನಡುನಡುವೆ ಬೇಸಿಗೆ ಕಾಲದಲ್ಲಿ ಮಾವಿನ ಗುಹೆಯಲ್ಲಿ ತಂಗುತ್ತಿದ್ದುದು. 20ನೇ ವರ್ಷದ ಅವಧಿಯಲ್ಲಿ 1900ರಂದು ವಿರೂಪಾಕ್ಷ ಗುಹೆಯಲ್ಲಿ ಗಂಭೀರಂ ಶೇಷಯ್ಯರನ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದು. 1902ರಲ್ಲಿ ಈ ಉತ್ತರಗಳು ಸೆಲ್ಫ್ ಎಂಕ್ವೈರಿ ಎಂಬ ಪುಸ್ತಕವಾಗಿ ಪ್ರಕಟಗೊಂಡದ್ದು. 1902ರಲ್ಲಿ ಶಿವಪ್ರಕಾಶಂ ಪಿಳ್ಳೆಯ ಪ್ರಶ್ನೆಗಳನ್ನು ಉತ್ತರಿಸಿದ್ದು.
1905ರಲ್ಲಿ ಪ್ಲೇಗ್ ಹಾವಳಿಯ ದಿನಗಳಲ್ಲಿ 6 ತಿಂಗಳ ಕಾಲ ಪಚ್ಚಿಯಮ್ಮನ್ ದೇವಾಲಯದಲ್ಲಿದ್ದು ಮತ್ತೆ ಗಿರಿಗೆ ಮರಳಿದ್ದು. 1907ರಲ್ಲಿ ನವೆಂಬರ್ 18ರಂದು ಕಾವ್ಯಕಂಠ ಗಣಪತಿ ಮುನಿ ಬ್ರಾಹ್ಮಣ ಸ್ವಾಮಿಯನ್ನು ಕಂಡು ಉಪದೇಶ ಪಡೆದದ್ದು. ಗಣಪತಿ ಮುನಿ ಬ್ರಾಹ್ಮಣ ಸ್ವಾಮಿಯನ್ನು ರಮಣ ಮಹರ್ಷಿ ಎಂದು ಹೆಸರಿಸಿದ್ದು. ಆಗ ಅವರಿಗೆ 28 ವರ್ಷ. 1908ರ ಜನವರಿಯಿಂದ ಮಾರ್ಚ್ನಲ್ಲಿ ಗಣಪತಿ ಮುನಿ ಮತ್ತು ಇತರರೊಂದಿಗೆ ಪಚ್ಚಿಯಮ್ಮನ್ ದೇವಾಲಯದಲ್ಲಿದ್ದು ಮತ್ತೆ ವಿರೂಪಾಕ್ಷ ಗುಹೆಗೆ ಮರಳಿದ್ದು. ಆದಿಶಂಕರಾಚಾರ್ಯರ ವಿವೇಕ ಚೂಡಾಮಣಿ ಮತ್ತು ದೃಕ್ ದೃಶ್ಯ ವಿವೇಕ ಕೃತಿಗಳನ್ನು ತಮಿಳಿಗೆ ಗದ್ಯದಲ್ಲಿ ಅನುವಾದಿಸಿದ್ದು. 1911 ನವೆಂಬರ್ನಲ್ಲಿ ಮೊದಲ ಪಾಶ್ಚಾತ್ಯ ವ್ಯಕ್ತಿ ಎಫ್.ಎಚ್. ಹಂಫ್ರೀಸ್ ಭಗವಾನರನ್ನು ಕಂಡು ಸಂಭಾಷಿಸಿ ಅವರಿಂದ ಪ್ರಭಾವಿತನಾದದ್ದು. ಆಗ ರಮಣ ಮಹರ್ಷಿಗಳಿಗೆ 32 ವರ್ಷ. 1912ರಲ್ಲಿ ವಾಸುದೇವ ಶಾಸ್ತ್ರಿ ಮತ್ತು ಇತರ ಭಕ್ತರ ಜೊತೆ ಬರುವಾಗ ಆಮೆ ಬಂಡೆಯ ಬಳಿ ಎರಡನೆಯ ಬಾರಿ ಸಾವಿನ ಸಂಬಂಧದ ಅನುಭವ. 1914ರಲ್ಲಿ ತಾಯಿಗೆ ಕಾಯಿಲೆ ಗುಣವಾಗಲೆಂದು ಅರುಣಾಚಲನನ್ನು ಕುರಿತು ಸ್ತೋತ್ರ ಶ್ಲೋಕಗಳ ರಚನೆ. ಈ ಕೆಳಗಿನ ಕೃತಿಗಳು ವಿರೂಪಾಕ್ಷ ಗುಹೆಯಲ್ಲಿದ್ದಾಗ ರಚಿತವಾದವು. ಅರುಣಾಚಲ ಅಕ್ಷರಮಣಮಾಲೆ, ಅರುಣಾಚಲ ಪದಿಕಂ, ಅರುಣಾಚಲ ಅಷ್ಟಕಂ, ದೇವಿಕಾಲೋತ್ತರದ ಅನುವಾದ, ಆದಿಶಂಕರಾಚಾರ್ಯರ ದೇವಿಕಾಲೋತ್ತರದ ಅನುವಾದ, ದಕ್ಷಿಣಾಮೂರ್ತಿ ಸ್ತೋತ್ರ, ಗುರುಸ್ತುತಿ ಮತ್ತು ಹಸ್ತಾಮಲಕ ಸ್ತೋತ್ರಗಳ ಅನುವಾದ. 1916 ಸ್ಕಂದಾಶ್ರಮಕ್ಕೆ ವಾಸ್ತವ್ಯಕ್ಕಾಗಿ ಹೋದದ್ದು. ಆಗ ಅವರಿಗೆ 36 ವರ್ಷ. 1917 ಸಂಸ್ಕೃತದಲ್ಲಿ ಅರುಣಾಚಲ ಪಂಚರತ್ನಂ ರಚನೆ. ತಾಯಿ ಅಳಗಮ್ಮಾಳ್ ಸ್ಕಂದಾಶ್ರಮದಲ್ಲಿ ನೆಲೆಸಿದ್ದು. ಗಣಪತಿ ಮುನಿಗಳಿಂದ ಶ್ರೀ ರಮಣಗೀತಾ ಗ್ರಂಥದ ರಚನೆ. 1922 ಮೇ 19ರಂದು ತಾಯಿಯ ಮಹಾಸಮಾಧಿ. ಡಿಸೆಂಬರ್ನ ಮಧ್ಯಭಾಗದಲ್ಲಿ ಅರುಣಗಿರಿಯ ಪದತಲದಲ್ಲಿ ಈಗ ರಮಣಾಶ್ರಮವಿರುವ ಸ್ಥಳಕ್ಕೆ ಬಂದದ್ದು. 1927 ತಮಿಳು, ತೆಲುಗು, ಸಂಸ್ಕೃತ ಮತ್ತು ಮಲಯಾಳ ಭಾಷೆಗಳಲ್ಲಿ ಉಪದೇಶ ಸಾರ ಕೃತಿಯ ರಚನೆ. ಏಪ್ರಿಲ್ 24ರಂದು ಆತ್ಮವಿದ್ಯಾ ಕೃತಿಯ ರಚನೆ. 1928 ಉಳ್ಳದು ನಾರ್ಪದು 40 ವರ್ಸಸ್ ಇನ್ ರಿಯಾಲಿಟಿ ಕೃತಿಯ ರಚನೆ. 1930 ಉಳ್ಳದು ನಾರ್ಪದು ಕೃತಿಯನ್ನು ಗಣಪತಿ ಮುನಿಗಳು ತಮಿಳಿನಿಂದ ಸಂಸ್ಕೃತಕ್ಕೆ ಸತ್ ದರ್ಶನಂ ಎಂಬ ಶೀರ್ಷಿಕೆಯಲ್ಲಿ ಅನುವಾದಿಸಿದ್ದು. 1933 ಆಗಮ ಸರ್ವಜ್ಞಾನೋತ್ತರಂ ಆತ್ಮ ಸಾಕ್ಷಾತ್ಕಾರವನ್ನು ತಮಿಳಿಗೆ ಅನುವಾದಿಸಿದ್ದು. 1939 ಸೆಪ್ಟೆಂಬರ್ 1ರಂದು ಗುರುವಾರ ಮಾತೃಭೂತೇಶ್ವರ ದೇವಾಲಯಕ್ಕೆ ಭಗವಾನರು ತಳಪಾಯ ಹಾಕಿದ್ದು. ಆಗ ಅವರಿಗೆ 59 ವರ್ಷ. 1940ರಲ್ಲಿ ಭಗವದ್ಗೀತೆಯಿಂದ 42 ಶ್ಲೋಕಗಳನ್ನು ಆಯ್ದು ತಮಿಳು ತೆಲುಗುಗಳಿಗೆ ಅನುವಾದಿಸಿದ್ದು. 1947ರಲ್ಲಿ ಫೆಬ್ರವರಿ ಏಕಾತ್ಮ ಪಂಚಕಂ ಅಂದರೆ ಆತ್ಮವನ್ನು ಕುರಿತು 5 ಪದ್ಯಗಳು ಕೃತಿಯನ್ನು ತಮಿಳು ತೆಲುಗುಗಳಿಗೆ ಅನುವಾದಿಸಿದ್ದು. 1948 ಜೂನ್ 18ರಂದು ಹಸು ಲಕ್ಷ್ಮಿಯು ನಿರ್ವಾಣಕ್ಕೆ ಸಂದಿದ್ದು. ಆದಿಶಂಕರಾಚಾರ್ಯರ ಆತ್ಮಬೋಧ ಕೃತಿಯ ತಮಿಳು ಅನುವಾದ.
1949 ಮಾರ್ಚ್ 17 ಗುರುವಾರದಂದು ಭಗವಾನರ ಸಮಕ್ಷಮ ಮಾತೃಭೂತೇಶ್ವರ ದೇವಾಲಯದಲ್ಲಿ ಕುಂಭಾಭಿಷೇಕ. ಆಗ ಅವರಿಗೆ 69 ವರ್ಷ. 1950 ಏಪ್ರಿಲ್ 14ರಂದು ಶುಕ್ರವಾರ ರಾತ್ರಿ 8:47ಕ್ಕೆ ಭಗವಾನರ ಬ್ರಹ್ಮ ನಿರ್ವಾಣ. ಆ ಹೊತ್ತಿಗೆ ಸರಿಯಾಗಿ ಪ್ರಕಾಶಮಾನವಾದ ನಕ್ಷತ್ರವೊಂದು ದಕ್ಷಿಣದಿಂದ, ಅಂದರೆ ಮಹರ್ಷಿಗಳು ನಿರ್ವಾಣ ಹೊಂದಿದ ಕೊಠಡಿಯ ಕಡೆಯಿಂದ ಉತ್ತರದ ಕಡೆಗೆ ಆಕಾಶದಲ್ಲಿ ನಿಧಾನವಾಗಿ ಸಾಗಿ ಅದೃಶ್ಯವಾಯಿತು. ಇದನ್ನು ಭಾರತದ ವಿವಿಧ ಭಾಗಗಳಲ್ಲಿ ಅನೇಕರು ಗಮನಿಸಿದರು. ಆಗ ಅವರಿಗೆ 70 ವರ್ಷ. ಧನ್ಯವಾದಗಳು.